ವರ್ತಕರಲ್ಲಿ ಪ್ರಕಟಣೆ. ಅಂತರಸನಹಳ್ಳಿ ಹೂವು ಮತ್ತು ತರಕಾರಿ ಮಾರುಕಟ್ಟೆ ಉಪ ಪ್ರಾಂಗಣ ದಯವಿಟ್ಟು.
ಅನಧಿಕೃತ ಇದೆ, ಅದನ್ನೆಲ್ಲ ತೆಗ್ಸಾಕಿ. ಈಗ ನಾವೇನೇನು ಹೇಳಿದೀವಿ ಅದೆಲ್ಲ ನಾಳೆ ಯಾರು ಅಂಗಡಿ ಇಟ್ಕೋಬಾರ್ದು. ವಿಡಿಯೋ ಮಾಡ್ಕೊಳ್ಳಿ, ಅವ್ರಿಗೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ. ಲೈಸೆನ್ಸು ನೀವು ವ್ಯಾಪಾರ ಮಾಡಕ್ ಕೊಟ್ಟಿರೋದು, ನಾವು ನೀವು ಇಲ್ಲಿ ರೋಡಲ್ಲಿ ಇಟ್ಕೊಳ್ಳೋಕ್ಕಿಂತ ಕೊಟ್ಟಿಲ್ಲ. ಜನ ಬೆಳಗ್ಗೆಯಿಂದ ಒಂದು ನೂರು ಜನ ಬಂದಿದ್ದೀವಿ, ನಮ್ಗೇನು ಮಾಡೋ ಕೆಲಸ ಇಲ್ಲ ಅಂದ್ಬಿಟ್ಟು ನೀವು ಮಾಡ್ತಾ ಇದ್ದೀರಾ? ಯಾರು ಇದಿದೆಯಲ್ಲ ಫುಟ್ಪಾತು, ಅಲ್ಲಿ ಯಾರು ಇಟ್ಕೊಳ್ಳಂಗೆ ಇಲ್ಲ. ರೋಡ್ ಮಾಡ್ಸಿರೋದು ನೀವು ಇಟ್ಕೊಳಕ್ಕಲ್ಲ, ಪಾತ್ರೆಗಳು ಈಗಲೇ ತೆಗಿಸ್ಬೇಕು, ಇಲ್ಲಾಂದ್ರೆ ನಿಮ್ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಅಂಗಡಿ ಮುಟ್ಗೋಲಾಗುತ್ತೆ. News ಏನಿತ್ತು, ನೀವೇ ಒಂದು ಸುದ್ದಿನೂ ಕೂಡ ಮಾಡಿದ್ರಿ, ಕ್ಲೀನಿಂಗ್ ಬಗ್ಗೆ ಇರ್ಬೋದು ಮತ್ತು ಈ ಸಂಚಾರ ಬಗ್ಗೆನೂ ಇರ್ಬೋದು. ಹಾಗಾಗಿ ನಾವು ನೀವು ನಾವು ಡಿಸ್ಕಷನ್ ಕೂಡ ಮಾಡಿದ್ವಿ, ನೀವು ನಮಗೆ ಟೈಮ್ ಕೂಡ ಕೊಟ್ಟಿದ್ರಿ. ಅದೇ ನಿಟ್ಟಿನಲ್ಲಿ ನಾವು ಇದನ್ನು ಮುಂದುವರಿಸ್ತಾ ಇದ್ದೀವಿ. ನೀವು ರೋಡಲ್ಲಿ ಹೆಂಗ್ರಿ ವ್ಯಾಪಾರ ಮಾಡಿ ಓಡಾಡೋದು ಹೆಂಗ್ರಿ ಜನ? ರಿಪೀಟ್ ಆದರೆ ನೀವು ಅವತ್ತು ಕೆಲಸ ಇರೋಂಗಿಲ್ಲ.
ಗಾಡಿಗಳು ಓಡಾಡೋಕ್ಕೆ ಜಾಗ ಇಲ್ಲ. ಆ ಗಲೀಜು ವಾಸನೆ ಎಂಟ್ರೆನ್ಸ್ನಾಗ ಅಲ್ರಿ ರೋಡ್ನಾಗೆಲ್ಲ ಅಂಗಡಿಗಳು. ಏನು ಸುಮ್ಮನೆ ಇವರು ಅವರು ಅಂತ ಹೇಳ್ತಾರೆ, ಪ್ರಯೋಜನ ಇಲ್ಲ ಮಾರ್ಕೆಟು.
ಕ್ಯಾನ್ಸಲ್ ಆಗಿ ಅಂಗಡಿ ಮುಟ್ಗೋಲಾದ್ರೆ ನೀನು ಯಾವ ಕೋರ್ಟ್ಗೆ ಹೋದ್ರೂ ಆಗಲ್ಲ, ಹೇಳಿದ್ದೀನಿ.
ಯಾಕೆ ಬೆಲೆ ಅಲ್ವಾ ಹೇಳ್ದರ್ಗೆ?
ಗ್ರಾಹಕರಿಗೂ ಕೂಡ, ಮಾಲ್ ತರೋಂಥ ರೈತರಿಗೂ ಕೂಡ, ಮತ್ತು ಸಂತೋಷವಾಗಿ ವ್ಯಾಪಾರ ಮಾಡಿಕೊಂಡು ಹೊರಗಡೆ ಹೋಗೋಂಥ ಒಂದು ಹೆಣ್ಮಕ್ಳಿಗೂ ಕೂಡ, ಎಲ್ಲರಿಗೂ ಕೂಡ ನಾವು ಇಕ್ಕಟ್ಟಿನ ವಾತಾವರಣ ನಿರ್ಮಿಸ್ದಲೇ ಭಾಳ ವಿಶಾಲವಾದಂಥ ವಾತಾವರಣ ನಮ್ಮ ನಮ್ಮ ಅಂಗಡಿಗಳಲ್ಲಿ ನಾವು ವ್ಯಾಪಾರ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ಎಲ್ಲರವಾಗಿ. ಇದು belagerenews ಪ್ರಭಾವ ಇರಬಹುದು, ಇಲ್ಲ ಅದರಿಂದ ಪ್ರೇರೇಪಿತವಾಗಿ ಅಧಿಕಾರಿಗಳು ಈ ಕೆಲಸನ ಮಾಡಿರ್ಬೋದು.
ವೀಕ್ಷಕರೇ, ಸುದ್ದಿ ಅಂದ್ರೆ ಯಾವುದೇ ವಿಚಾರ ಬೆಳಕಿಗೆ ತರೋದು, ಮುಂದೆ ಅದರ ಆಗು ಹೋಗುಗಳ ಬಗ್ಗೆ ಫಾಲೋ ಅಪ್ ಮಾಡದೆ ಆ ಸುದ್ದಿಯಿಂದ ಏನಾದರೂ ಸಾಮಾಜಿಕ ಬದಲಾವಣೆ ಆಯ್ತಾ, ನೊಂದವರಿಗೆ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಸಿಗ್ತಾ ಅನ್ನೋದನ್ನ ನಮ್ಮ ಬಹುತೇಕ ಮಾಧ್ಯಮಗಳು ಫಾಲೋ ಮಾಡಲ್ಲ. ಜಸ್ಟ್ ಸುದ್ದಿ ಮಾಡದೆ ನೆಕ್ಸ್ಟ್ ವಿಚಾರಕ್ಕೆ ಜಂಪ್ ಆದೆ ಅನ್ನುವಂಥ ಧಾವಂತವಷ್ಟೇ ನಾವು ಸುದ್ದಿ ಮಾಡುವ ಉದ್ದೇಶವಾಗಿಬಿಟ್ಟಿದೆ. ಆದ್ರೆ ನಿಮ್ಮ belagerenews ಈ ನಿಟ್ಟಿನ ಕೆಲಸವನ್ನ ಮಾಡಲ್ಲ. ಒಂದು ಸುದ್ದಿ ಮಾಡಿ ಆದ್ಮೇಲೆ ಅದರ ಪರಿಣಾಮ ಏನಾಯಿತು ಅನ್ನೋ ಫಾಲೋ ಅಪ್ನಲ್ಲಿ ಕೆಲಸ ಮಾಡುವ ಸಮಾಜಮುಖಿ ಚಿಂತನೆ ಇಟ್ಟುಕೊಂಡಿರುವ ಸುದ್ದಿ ಸಂಸ್ಥೆ. ಹೌದು ಸ್ನೇಹಿತರೆ, ತುಮಕೂರು ಹೊರವಲಯದ ಎಪಿಎಂಸಿ ಮಾರುಕಟ್ಟೆ ಸುಮಾರು ಐದಾರು ಜಿಲ್ಲೆಗಳ ರೈತರು ತಾವು ಬೆಳೆದ ಬೆಳೆಗಳ ವ್ಯಾಪಾರ ವಹಿವಾಟಿಗೆ ಅನುಕೂಲವಾಗುವ ವ್ಯವಸ್ಥೆಯನ್ನು ಸರ್ಕಾರ ಕಲ್ಪಿಸಿದೆ. ಆದರೆ ಈ ಮಾರುಕಟ್ಟೆ ಪ್ರಭಾವಿಗಳ ಕಪಿಮುಷ್ಟಿಗೆ ಸಿಲುಕಿ ಮಾರುಕಟ್ಟೆಯ ಮಳಿಗೆಗಳು ತೀರಾ ಅಧ್ವಾನದತ್ತ ತಲುಪ್ತಾ ಇವೆ. ಕಾನೂನು ಬಾಹಿರ ವ್ಯಾಪಾರ ವಹಿವಾಟು ನಡೆಸುವ ಮಾಫಿಯಾ ಕೈಗಳು ಹೆಚ್ಚಾಗ್ತಾ ಇವೆ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಈ ಮಾರುಕಟ್ಟೆಗೆ ಅಧಿಕಾರಿಯಾಗಿ ಬಂದ ಯಾರೂ ಕೂಡ ಇವ್ರ ವಿರುದ್ಧ ಖಮಕ್ ಕೀಮಕ್ ಅನ್ನಬಾರದು. ಅಷ್ಟರ ಮಟ್ಟಿಗೆ ಅವರ ಕೈ ಕಟ್ಟಿ ತಮ್ಮ ಅಕ್ರಮ ವಹಿವಾಟು ನಡೆಸುವವರ ಸಂಖ್ಯೆಯೇ ಹೆಚ್ಚಾಗ್ತಾ ಇದೆ. ಈ ಮಾಹಿತಿ ತಿಳಿದ ನಿಮ್ಮ belagerenews ಅಲ್ಲಿನ ಅವ್ಯವಸ್ಥೆ ಅಕ್ರಮಗಳಿಗೆ ಬ್ರೇಕ್ ಹಾಕಿ ಅದು ರೈತರ ಜೀವನಾಡಿಯಾಗಿಸಬೇಕೆಂಬ ನಿಲುವಿಗೆ ಬಂದು ಕಳೆದ ಮೂರು ತಿಂಗಳ ಹಿಂದೆ ಅಲ್ಲಿನ ಗಲೀಜು ಗಟಾರ ಅಕ್ರಮ ವಹಿವಾಟು ಕುರಿತು ಸುದ್ದಿ ಬಿತ್ತರಿಸಿತ್ತು. ಅಷ್ಟೇ ಅಲ್ಲ, ಆ ವಿಚಾರವನ್ನ ಸಂಬಂಧಪಟ್ಟ ಅಧಿಕಾರಿಯ ಗಮನಕ್ಕೆ ಕೂಡ ತರಲಾಯಿತು. ಇಷ್ಟಾಗಿದ್ದೇ ತಡ ಅಂದು ಎಪಿಎಂಸಿ ಮುಂಭಾಗದ ಕೊಳಕನ್ನ ಸ್ವಚ್ಛ ಮಾಡುವ ಕೆಲಸಕ್ಕೆ ಚಾಲನೆ ನೀಡಲಾಯಿತು. ಅಷ್ಟೇ ಅಲ್ಲ, ಆ ಜವಾಬ್ದಾರಿ ಹೊತ್ತಿರುವ ಏಜೆನ್ಸಿ ಮಾಲೀಕ ಮೂರನೇ ವ್ಯಕ್ತಿ ಮೂಲಕ ನನ್ನ ಮೇಲೆ ಪ್ರಭಾವ ಬೀರುವ ಯತ್ನ ನಡೆಸಿ ಬಳಿಕ ನಮ್ಮ ಹಿನ್ನೆಲೆ ತಿಳಿದು ಸೈಲೆಂಟ್ ಆದ ಘಟನೆ ಕೂಡ ನಡೆಯಿತು. ಇದರ ಜೊತೆಗೆ ಎಪಿಎಂಸಿ ಕಾರ್ಯದರ್ಶಿ ಸುಮಾ ಅವರು ಕೂಡ, ಸರ್, ಅಲ್ಲಿನ ಅವ್ಯವಸ್ಥೆ ತಹಬಂದಿಗೆ ತರಲು ಒಂದಷ್ಟು ಸಮಯ ಬೇಕಾಗುತ್ತೆ ಅನ್ನೋ ಇಚ್ಛಾಶಕ್ತಿಯನ್ನ ವ್ಯಕ್ತಪಡಿಸಿದ್ರು. ನನಗೂ ಅಲ್ಲಿನ ಅಕ್ರಮ ಕುಳಗಳ ಐನಾತಿ ಕೆಲಸದ ಬಗ್ಗೆ ಮಾಹಿತಿ ಇದ್ದಿದ್ರಿಂದ, ಮೇಡಮ್, ನಮಗೇನು ಅರ್ಜೆಂಟ್ ಇಲ್ಲ, ನಿಮ್ಮ ಇತಿಮಿತಿಯಲ್ಲಿ ರೈತರಿಗೆ ಅಲ್ಲಿ ಹೋಗುವ ಜನರಿಗೆ ಒಳಿತು ಮಾಡುವ ದೃಷ್ಟಿಯಿಂದ ನೀವು ಒಂದಷ್ಟು ಸಮಯ ತೆಗೆದುಕೊಂಡು ಸುಧಾರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿ ಎಂದು ಆ ಮಾರುಕಟ್ಟೆ ಮೇಲೆ ಒಂದು ಕಣ್ಗಾವಲಾಗಿ ಕಾಯ್ತಾ ಹೋದೆ. ಇದೀಗ ಅದಕ್ಕೊಂದು ಮುಕ್ತಿ ಕಾಣಿಸುವ ಸಲುವಾಗಿ ಮೇಡಂ ಕಾರ್ಯಾಚರಣೆಗೆ ಇಳಿದಿದ್ದು, ಎಪಿಎಂಸಿ ಮಾರುಕಟ್ಟೆ ಸ್ವಚ್ಛವಾಗಿಡಲು ಪಾಲಿಕೆ ಕಮಿಷನರ್ ಜೊತೆ ಮಾತನಾಡಿ ಆ ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲಿ ಇದೆಲ್ಲ ಏನಿದೆ ಇದೆ ನೋಡಿ, ಹಿಂದೆ ಇರೋದು ಆ ಜಾಗ ವೇಕೆಂಟ್ ಜಾಗ ಇದೆಯಲ್ಲ, ನಾಳೆ ನಮ್ಮವರು ಕರ್ಕೊಂಡು ಇದೆಲ್ಲ ಫುಲ್ ಕ್ಲಿಯರ್ ಮಾಡಿಸ್ಬೇಕು. ಇದು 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 ಯಾರ್ದು ನೋಡಿ, ಇದು ಇದು ಅನಧಿಕೃತ ಇದೆ, ಅದನ್ನೆಲ್ಲ ತೆಗ್ಸಾಕಿ. ಈಗ ನಾವೇನೇನು ಹೇಳಿದೀವಿ ಅದೆಲ್ಲ ನಾಳೆ ಯಾರು ಅಂಗಡಿ ಇಟ್ಕೋಬಾರ್ದು. ಪೂರ್ತಿ ಇವತ್ತಿಂದಲೇ ನೀವು ಕಾರ್ಯಾಚರಣೆ ಮಾಡಬೇಕು. ಒಂದು ಈಗ ಮಾಹಿತಿ ಹೋಗಿರುತ್ತೆ, ಅವ್ರು ಬಂದು ತೆಗಿತಾರೆ. ಒಂದು ವಿಡಿಯೋ ಮಾಡಕ್ಕಿಲ್ಲ ನಂದಿ, ಒಂದು ವಿಡಿಯೋ ಮಾಡ್ಕೊಳಪ್ಪ. ಯಾವುದು? ಹಾ, ಅದು ಯಾರು ಮಾಡೋದು.
ನಂದೀಶ್, ಇದನ್ನ ಒಂದು ವಿಡಿಯೋ ಮಾಡ್ಕೊಳ್ಳಿ. ಅವ್ರು ಯಾರಿದ್ದಾರೆ ಅವ್ರಿಗೆ ಮಾಹಿತಿ ಕಳಿಸಿ. ಈಗ ತೆಗ್ದಿದ್ದೀರಲ್ಲ, ಆಮೇಲೆ ಇದನ್ನು ನಾವು ಕ್ಲೋ ಇದನ್ನ ಎ ಪಿ ಎಮ್ ಸಿ ಜಾಗ ಇದು ಅಂತ ಹೇಳ್ಬಿಟ್ಟು ಗೋವಿಂದರಾಜು ಫುಲ್ಲು ಡಬಲ್ ಶೀಟ್ ಬರಬೇಕು, ಈ ಕಡೆ ಆ ಕಡೆ ಎಲ್ಲ ಪೂರ್ತಿ. ಇದು ಪಕ್ಕದ ನಮ್ಮದೇ ಅಲ್ವಾ ಬಿಲ್ಡಿಂಗ್ ಇದು? ಈ ಕಡೆ ಯಾವ್ದು ಬರುತ್ತೆ? ಇದು ಇದು ನಮ್ಮದು ಖಾಲಿ ಸೆಟ್ಟಾ?
ಇನ್ನೊಂದು ಪ್ರಮುಖ ಸಂಗತಿ ಅಂದರೆ ವ್ಯಾಪಾರ ವಹಿವಾಟಿಗೆ ಕೊಟ್ಟ ಮಳಿಗೆ ಜಾಗ ಬಿಟ್ಟು ಬಹುತೇಕ ವ್ಯಾಪಾರಿಗಳು ರಸ್ತೆ ಮೇಲೆ ತಮ್ಮ ಬಿಸ್ನೆಸ್ ಮಾಡುತ್ತಾ ಸಾರ್ವಜನಿಕರಿಗೆ ತೊಂದರೆ ಕೊಡುವ ವಿಚಾರದಲ್ಲಿ ಅವರಿಗೆ ಆರಂಭದಲ್ಲೇ ನೋಟಿಸ್ ಕೊಟ್ಟು ತಿಳುವಳಿಕೆ ನೀಡಿದ್ದಾರೆ. ಬಳಿಕ ವಾಹನದ ಮೂಲಕ ಅನೌನ್ಸ್ಮೆಂಟ್ ಮಾಡಿ ರಸ್ತೆ ಮೇಲಿನ ವಹಿವಾಟಿಗೆ ಕಡಿವಾಣ ಹಾಕುವ ಕೆಲಸ ಮಾಡಿದ್ದಾರೆ.
ವರ್ತಕರಲ್ಲಿ ಪ್ರಕಟಣೆ. ಅಂತರ್ಸಳ್ಳಿ ಹೂವು ಮತ್ತು ತರಕಾರಿ ಮಾರುಕಟ್ಟೆ ಉಪ ಪ್ರಾಂಗಣ ಅಂಗಡಿ ಮಳಿಗೆಗಳಲ್ಲಿ ಲೀವ್ ಅಂಡ್ ಲೈಸೆನ್ಸ್ ಮತ್ತು ಲೀಸ್ ಕಮ್ ಸೇಲ್ ಆಧಾರದ ಮೇಲೆ ಆ, ಪೇಟೆ ಕಾರ್ಯಕರ್ತರಲ್ಲಿ ವಿನಂತಿ. ಅಂತರ್ಸ್ಥಳಿ ಹೂವು ಮತ್ತು ತರಕಾರಿ ಮಾರುಕಟ್ಟೆ ಉಪ ಪ್ರಾಂಗಣ ಅಂಗಡಿ ಮಳಿಗೆಗಳಲ್ಲಿ ಲೀವ್ ಅಂಡ್ ಲೈಸೆನ್ಸ್ ಹಾಗೂ ಲೀಸ್ ಕಮ್ ಸೇಲ್ ಆಧಾರದ ಮೇಲೆ ಹಂಚಿಕೆಯಾಗಿರುವ ದಲ್ಲಾಳಿ ವರ್ತಕರಿಗೆ ತಮಗೆ ಹಂಚಿಕೆಯಾಗಿರುವ ಅಂಗಡಿ ಮಳಿಗೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸತಕ್ಕದ್ದು. ಯಾವುದೇ ಕಾರಣಕ್ಕೂ ಅಂಗಡಿ ಮಳಿಗೆ ಮುಂಭಾಗದಲ್ಲಿ ರಸ್ತೆಯ ಮೇಲೆ ವ್ಯಾಪಾರ ವಹಿವಾಟು ಮಾಡಬಾರದು. ಉಲ್ಲಂಘನೆ ಮಾಡುವ ದಳ್ಳಾರು ದಲ್ಲಾಳರು ಹಾಗೂ ವರ್ತಕರುಗಳಿಗೆ ಲೈಸೆನ್ಸ್ ಅನ್ನು ಅಮಾನತು ಮಾಡಲು ಸಮಿತಿಯಿಂದ ಕ್ರಮ ಕೈಗೊಳ್ಳಲಾಗುವುದು. ಅಂಗಡಿ ಮಳಿಗೆಗಳು ಮುಂಭಾಗ ಬ್ಯಾರಿಗೇಟ್ ಅನ್ನು ನಿರ್ಮಾಣ ನಿರ್ಮಾಣ ಮಾಡಲು ಕಾಮಗಾರಿಗೆಯನ್ನು ಸಮಿತಿಯಿಂದ ಈಗಾಗಲೇ ಚಿಂತಿಸಲಾಗಿದೆ.
ಪೂರ್ತಿ ಅದು ಮೂರು ಎತ್ತಿ ಇಲ್ಲ ಏನಿದೆ ನಿಮಗೆ? ಏನಾದರೂ ಆಫೀಸಿಂದ ಏನಾದ್ರು ಕೊಟ್ಟಿದ್ದಾರಾ? ಎಲ್ಲ ಕೊಡಿ. ಏನು ಕೊಟ್ಟಿದ್ದಾರೆ?
ಲೈಸೆನ್ಸ್ ಆಗುತ್ತೆ.
ಹಾಂ ಅಮ್ಮ, ಲೈಸೆನ್ಸು ನೀವು ವ್ಯಾಪಾರ ಮಾಡಕ್ಕೆ ಕೊಟ್ಟಿರೋದು ನಾವು, ನೀವು ಇಲ್ಲಿ ರೋಡಲ್ಲಿ ಇಟ್ಕೊಳ್ಳೋಕ್ಕಿಂತ ಕೊಟ್ಟಿಲ್ಲ.
ಜಾಗಕ್ಕೆ ಏನಾರು ಕೊಟ್ಟಾರ ಮೇಡಮ್?
ಜಾಗಕ್ಕೆ ಏನಾರು ಕೊಟ್ಟಿದ್ದಾರಾ ಅಮ್ಮ? ಅದು ನೀವು ಮಾ ವ್ಯಾಪಾರ ಮಾಡೋಕ್ಕೆ ಮಾರ್ಕೆಟ್ ಫೀಸ್ ಕಟ್ತೀವಿ. ಈ ಜಾಗಕ್ಕೆ ಏನಾದರೂ ನಾವು ಇದನ್ನು ಕೊಟ್ಟಿದ್ದೀವಿ, ಎ ಪಿ ಎಮ್ ಸಿಯಿಂದ ಪರ್ಮಿಷನ್ ತೊಗೊಂಡಿದ್ದೀರಾ?
ಲೈಸೆನ್ಸು ವ್ಯಾಪಾರ ಮಾಡೋಕ್ಕೆ, ಮಾರ್ಕೆಟ್ ಫೀಸ್ ಕಟ್ಟೋದು. ನೀವು ಏನು ವ್ಯಾಪಾರ ಮಾಡ್ತೀರೋ ಅದಕ್ಕೆ ಮಾರ್ಕೆಟ್ ಫೀಸ್ ಕಟ್ತೀರಿ. ಈಗ ಅವ್ರಿಗೆಲ್ಲ ಅಂಗಡಿ ಕೊಟ್ಟಿದ್ದೀವಲ್ಲ, ಅಂಗಡಿಗೆ ಅವರು ತಿಂಗಳಿಗೆ ಇಂತಿಷ್ಟು ಬಾಡಿಗೆ ಅಂತ ಕೊಡ್ತಾರೆ. ನೀವೇನಾದ್ರು ಆ ಥರ ಕೊಡ್ತಿದ್ದೀರಾ? ಕೊಡ್ತಿಲ್ಲ. ಹಂಗಿದ್ರೆ ನೀವು ಇಲ್ಲಿ ಯಾಕೆ ಅಂಗಡಿ ಇಟ್ಕೊಂಡಿದ್ದೀರಾ? ಈ ರೋಡ್ ಎಲ್ಲ, ರೋಡ್ ಇರೋದು ಯಾಕೆ ಹೇಳಿ? ರೋಡ್ ಇರೋದು ಯಾಕಮ್ಮ? ಯಾಕೆ ಹೇಳಿ?
ಜನಗಳು ಓಡಾಡಕ್ಕೆ.
ರೋಡ್ ಇರೋದು ಯಾಕೆ ಹೇಳಿ? ಓಡಾಡೋಕ್ಕೆ. ನೀವೇನು ಮಾಡ್ತಿದ್ದೀರಿ? ಇಂಥಕ್ಕೆಲ್ಲ ಇಟ್ಕೊಳ್ಳೋದು. ನೀವು ನೀವೇನು ನೀವು ನಮ್ಮ ಆಫೀಸಿಂದ ಏನು ಪರ್ಮಿಷನ್ ತಗೊಂಡಿಲ್ಲ ಅಂದರೆ ನೀವು ಇಟ್ಕೊಳ್ಳೋಂಗೆ ಇಲ್ಲ. ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ರಿಮೂವ್ ಮಾಡಬೇಕು. ನಾವಿವತ್ತು ಫಸ್ಟ್ ಬಂದಿದ್ದೀವಿ, ಇದು ಫಸ್ಟ್ ಅಲ್ಲ, ನಾಲ್ಕನೇ ಸಲ. ಫಸ್ಟ್ ಅನೌನ್ಸ್ಮೆಂಟ್ ಮಾಡಿದ್ದೀವಿ, ಮೀಟಿಂಗ್ ನೋಟಿಸ್ ಕೊಟ್ಟಿದ್ದೀವಿ, ಮೀಟಿಂಗ್ ಮಾಡಿದ್ದೀವಿ, ಯಾವುದಕ್ಕೂ ನೀವು ಬಂದಿಲ್ಲ. ಇದು ಲಾಸ್ಟು. ನಾಳೆ ಗಾಡಿ ಬಂದರೆ ಎಲ್ಲ ತುಂಬ್ಕೊಂಡು ಹೋಗುತ್ತೆ. ಅರ್ಥ ಆಯ್ತಾ? ನಿಮಗೆ ಚಾನ್ಸ್ ಇಲ್ಲ. ಆಮೇಲೆ ನೀವು ಎಲ್ಲೋದ್ರೂ ಅಷ್ಟೇ, ರೂಲ್ಸ್ ಪ್ರಕಾರ ನಾವು ಮಾಡಿರ್ತೀವಿ. ಎತ್ಕೊಳ್ಳಿ ಇದನ್ನೆಲ್ಲ, ಹಿಂದೆ ಹಾಕ್ಸ್ಕೊಳ್ಳಿ, ಹಾಕೊಳ್ಳಮ್ಮ, ಹಿಂದೆ ಹಾಕೊಳ್ಳಿ. ಆ ಪಕ್ಕದಲ್ಲಿರೋದು ಯಾರ್ದು?
ಏ ನೀವು ತೆಗೆ ರೋಡು ರೋಡ್ ಯಾವ್ದು ಇಟ್ಕೊತಾರೆ ನಿಮಗೆ?
ಸರಿ, ಹಿಂದೆ ತಕೊಳ್ಳಿ. ಅವ್ರಿಗೂ ಹೇಳ್ಬಿಡಿ, ಮೇಡಮ್ ಬಂದಿದ್ರು ಇವತ್ತು, ಯಾರು ನಿಲ್ಲೋದಿಲ್ಲ ಅಂತ ಹೇಳ್ಬಿಟ್ಟು ಹಿಂದಕ್ಕೆ ಹಾಕೊಂಬಿಡಿ, ಹಿಂದಕ್ಕೆ ಹಾಕೊಳ್ಳಿ, ಅದನ್ನ ತಕೊಳ್ಳಿ ಹಿಂದೆ.
ಹಾ, ಜನ ಓಡಾಡೋದು ಮತ್ತೀಗ ಹೇಳ್ತಾ ಇದ್ದೀವಿ ನೀನು.
ನಾವು ಇಷ್ಟು ಜನ ಬೆಳಗ್ಗೆಯಿಂದ ಒಂದು ನೂರು ಜನ ಬಂದಿದ್ದೀವಿ, ನಮ್ಗೇನು ಮಾಡೋ ಕೆಲಸ ಇಲ್ಲ ಅಂದ್ಬಿಟ್ಟು ನೀವು ಮಾಡ್ತಾ ಇದ್ದೀರಾ? ಹಾಂ, ನೀವು ಯಾರಪ್ಪ ಇಲ್ಲಿ ಪರ್ಮಿಷನ್ ಕೊಟ್ಟರು? ಹಾಂ,
ಏ ನೀನು ಆರ್ ಎಂ ಸಿ ಕಟ್ಟ ಫಸ್ಟ್ ಅಲ್ಲಪ್ಪ, ನೀನು ಬರ್ತಾ ಇದ್ದ ಕಡೆ ನೀನು.
ಹಿಂದಕ್ಕೆ ಎಳ್ಕೊ ಇದನ್ನ, ಹಿಂದಕ್ಕೆ ಎಳ್ಕೊಳ್ಳಿ, ಪೂರ್ತಿ ಹಿಂದೆ ಎಳ್ಕೊಂಬಿಡು, ಪೂರ್ತಿ ಎಳ್ಕೊಳ್ಳಿ. ಇದು ಯಾರ್ದು ಇದು ಕಸ ಎಲ್ಲ ಯಾರ್ದು? ಇದು ಯಾರ್ದಪ್ಪ ಇದು? ಆ ಮೂರ್ತಿ, ಹನುಮಂತರಾಜು ಮೂರ್ತಿ ಬನ್ನಿ ಇಲ್ಲಿ. ಎಲ್ಲಿ ಅವ್ನು ನಂದೀಶಲ್ಲಿ ಕರೀರಿ ಈ ಕಡೆ, ಇವನು ಕರೀರಿ, ವಿರೂಪಾಕ್ಷನ್ ಕರೀರಿ ಈ ಕಡೆ, ಗಾಡಿ ಕರೀರಿ. ಹನುಮಂತರಾಜು, ಇವನು ವಿರೂಪಾಕ್ಷನ್ ಕರೀರಿ, ಗಾಡಿ ಬರ್ಲಿ ಈ ಕಡೆ. ಮೂರ್ತಿ ಪಾಪ ಇಲ್ಲಿ.
ಅವರು ಎಲೆ ಮಾರ್ಕೊಂತಾರೆ, ಬೆಳಗ್ಗೆ ಟೈಮ್ ಇರ್ತಾರೆ, ಎಲೆ ಮಾರ್ತಾರೆ, ಬೆಳಗ್ಗೆ ಟೈಮ್ ಹೋಗ್ತಾರೆ.
ಹ್ಮ್ ಇಲ್ಲಪ್ಪ. ಹಾ, ಇದು ಗಾಡಿ ಯಾರ್ದು? ಇದನ್ನ ಎತ್ಕೊಳ್ಳಿ ನೀವು ಹಿಂದಕ್ಕೆ, ಎತ್ಕೊಳ್ಳಿ ಇದನ್ನ.
ಬೇಡ ಬರ್ತಂದ.
ರೋಡಿನ ತೆಗಿ, ಹೊರಗಡೆ ಒಳಗಡೆ ತೆಗೀರಿ ಇದನ್ನ. ರೋಡಲ್ಲಿ ಇರಲೇಬಾರ್ದು, ತೆಗೀರಿ ಹಿಂದೆ, ತೆಗೀರಿ ಹಿಂದೆ, ತೆಗೀರಿ ಅದನ್ನ.
ಏ ಇಲ್ಲ,
ಈ ಗಾಡಿ ಯಾರ್ದು ಕೇಳಿ ಹಿಂದಕ್ಕೆ ಇಟ್ಕೊಳ್ಳಪ್ಪ ಇನ್ನು.
ಔಟ್ ಗೇಟ್ ಲಾಸ್ಟ್ ಗೇಟ್ ಇದೆಯಲ್ಲ. ಬನ್ನಿ.
ಅಲ್ಲ
ಏ ಇಷ್ಟ ಆಗಲ್ಲ ರೀ,
ಇಲ್ಲಿ ನೋಡಿ, ಇಲ್ಲಿ ಫುಟ್ಪಾತ್ ಇದೆಯಲ್ಲ, ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಎತ್ಕೊಳ್ಳಿ.
ಇಲ್ಲ ನಾವೆಲ್ಲ ಈಗ ಮುಂದೆ ಬರ್ಕೊಡ್ದು
ಇಲ್ಲಿ ಫುಟ್ಪಾತ್ ಇದೆಯಲ್ಲ, ಅಲ್ಲಿಂದ ಹಿಂದೆ ಹೋಗ್ಬೇಕು.
ಹಿಂದೆ ಇಕ್ಕ ಈಗ ಜಾಗ ಮಾಡ್ಕೋಬೇಕು.
ಅದರಿಂದ ಯಾರು ಮುಂದೆ ಬರಂಗಿಲ್ಲ. ಎತ್ಕೊಳ್ಳಿ,
ಬೆಳಗ್ಗೆ ನಾವು ಏನ್ ಹೇಳ್ತಾ ಇದ್ದೀವಿ ನಿಮ್ಗೆ?
ಎತ್ಕೊಳ್ಳಿ, ಹಿಂದೆ ಎತ್ಕೊಳ್ಳಿ.
ತಗ ತೆಗಿವೆಲ್ಲ
ಇವ್ರು ಕರಿಯಮ್ಮ, ಗೋವಿಂದರಾಜ ಕರಿಯಮ್ಮ.
ಅವರೇ ಹೇಳ್ಕೊಂಡು ಹೋಗ್ತಾ ಇದೀವಿ. ಏ ತಕ್ಷಣ ನೀನು ಕರ್ಸಿ.
ಈ ತಗೊಳಪ್ಪ, ಎತ್ಕೊಳ್ಳಪ್ಪ ಇದನ್ನ, ಹಿಂದೆ ಹಾಕೊಳ್ಳಿ.
ಏ
ಏ ಫೋನ್ ಮಾಡಮ್ಮ, ಎಲ್ಲೂ ಹೋಗಿರಲ್ಲ, ಎಲ್ಲ ಇಲ್ಲೇ ಇರ್ತಾರೆ. ಕರಿಯಮ್ಮ, ಇಲ್ಲ ನೀವೇ ನಮ್ಮವ್ರು ಕರೀರಿ, ಅವ್ರು ಕ್ಲೀನಿಂಗ್ ಇದಾರಲ್ಲ ಕರೀರಿ, ತೆಗೆದು ಬಿಸಾಕ್ತೀವಿ, ಕರೀರಿ ಅವ್ರನ್ನ.
ತಪ ನೀನು ತಮಾಷೆ ಮಾಡ್ಕೊಂಡಿದ್ಯಲ್ಲಮ್ಮ ನೀವು.
ಸರ್ ನಾನಲ್ಲ.
ಮೂರ್ತಿ
ಆಯ್ತು, ಬೆಳಗ್ಗೆ ರೆಡಿ ಮಾಡ್ತಾ ಇರೋದು.
ಇಲ್ಲ, ಬೆಳಗ್ಗೆ ಎತ್ಕೊಳ್ಳಪ್ಪ, ಹಿಂದೆ ಎತ್ಕೊಳ್ಳಪ್ಪ. ಮೂರ್ತಿ ನೋಡಪ್ಪ, ಇವ್ರದ್ದು ಎಂಟೆಂಟಿಂದ ನಾನು ಬಂದು ಹಿಂಗೆ ನೋಡ್ಕೊಂಡು ಹೋಗ್ತೀನಿ.
ಎಂಟು ಜನಕ್ಕೆ ಎಂಟು ಗಂಟೆಗೆ ಹೋಗ್ಬೇಕಾ?
ಯಾರು ನೋಡು ಆ ಕಡೆಯಿಂದ ಇಲ್ಲಿಗೆ ಬಂದರೆ ನಾನು ನೀನು ಕೆಲಸದಲ್ಲಿ ಇರಲ್ಲ, ಅರ್ಥ ಆಯ್ತಾ?
ಆ ಕಟ್ಟೆ ಮೇಲೆ ಹೋಗ್ಬೇಕು.
ಸ್ಟ್ರಿಕ್ಟಾಗಿ ಹೇಳ್ಬೇಕು. ಯಾರು ಇದಿದೆಯಲ್ಲ ಫುಟ್ಪಾತು, ಅಲ್ಲಿ ಇಲ್ಲಿ ಯಾರು ಇಟ್ಕೊಳ್ಳಂಗೆ ಇಲ್ಲ, ಆಯ್ತಲ್ಲ?
ನೋಡ್ರಿ, ಫುಟ್ಬಾಲ್ ಇಕ್ಕೊಳ್ರಿ ಎಲ್ಲ.
ಹಾಕೊಳಪ್ಪ, ಎತ್ಕೊಳ್ಳಪ್ಪ ಹಿಂದೆ.
ತೆಗೀರಿ ಎಲ್ಲ, ತೆಗೀರಿ, ತೆಗಿಯಮ್ಮ ಇವೆಲ್ಲ.
ಎತ್ಕೊಳ್ಳಿ ಅಕ್ಕ, ಹಿಂದೆ ಎತ್ಕೊಳ್ಳಿ ಪೂರ್ತಿ.
ಅದೇ ಇವ್ರೇ.
ಅದು ಮೂರು ಎತ್ತಿ ರೋಡ್ ಇರ್ಬೇಕು, ರೋಡ್. ಅವರೆಲ್ಲ ಮಲ್ಲೇಶಪ್ಪ ಅವರೆಲ್ಲ ಇಲ್ಲಿ
ಅದೇ ಅಲ್ಲಿದ್ದಾರೆ.
ಎತ್ಕೊಳ್ಳಿ, ಹಿಂದೆ ಎತ್ಕೊಳ್ಳಿ. ಮೂರ್ತಿ, ಇವತ್ತು ನೋಡಪ್ಪ, ನೀವು ತಿಂಡಿ ಗಿಂಡಿ ತಿಂದ್ಬಿಟ್ಟು ಮತ್ತೆ ಇನ್ನೊಂದು ರೌಂಡ್ ವಿಡಿಯೋ ಮಾಡಿಸಿ. ಯಾರೇ ನಾವು ಮಾಡ್ಸಿದ್ವಿ ಮತ್ತೆ ಎತ್ಕೊಳ್ಳೋ ಚಾನ್ಸಸ್ ಇದೆ. ಮಾಡಿಸ್ಬಿಟ್ಟು ಅಂಗಡಿ ನಂಬರ್ ಎಲ್ಲ ತಗೊಳ್ಳಿ. ಅವ್ರು ಮತ್ತೆ ತಿರುಗಿ ಕಂಟಿನ್ಯೂಸ್ ಆಗಿ ಮಾಡೋಣ ಒಂದು ದಿನ ಆದ ತಕ್ಷಣ. ಎತ್ಕೊಳ್ಳಮ್ಮ, ಹಿಂದೆ ಎತ್ಕೊಳ್ಳಮ್ಮ. ಇದು ಯಾವಾಗ ಹಾಕೊಂಡಿದ್ದೀರಾ ಇದನ್ನ? ಎಲ್ಲ ಯಾರು ಕೊಟ್ಟಿರೋ ನಿಮ್ಗೆ ಪರ್ಮಿಷನ್ ಬಾಕ್ಸ್ ಹಾಕೊಳಕ್ಕೆ? ಹಾಂ,
ಬರ್ರಿ ನೀವು, ನೀವೊಂದು ಇಬ್ರು ಮಾರು ಬರ್ರಿ ಇಲ್ಲಿ.
ಬೆಳಗ್ಗೆಯಿಂದ ಅಷ್ಟೊಂದು ಜನ ಓಡಾಡ್ತಾ ಇದ್ದೀವಿ, ಅಷ್ಟೊಂದು ಜನ ಕಿರ್ಚಾಡ್ತಿದ್ದೀವಿ, ನಿಮ್ಗೇನೋ ಒಂಚೂರು ಇದೇ ಇಲ್ಲ ಅಂದ್ರೆ ನಾವೇನು ಹೇಳ್ಬೇಕು? ಯಾರು ನಿಮ್ದಮ್ಮ ಬಾಕ್ಸು ಎತ್ಕೊಳ್ಳಿ.
ಎಲ್ಲಿ ಸಿಗ್ತಾವಮ್ಮ ಇಷ್ಟು ದೊಡ್ಡ ಕಾಟು ಎಲ್ಲ ಎಲ್ಲ ತಂದಾಕ ಎಲ್ಲಿ?
ನೀವು ಏನು ಮನೆನಾ ಇದು? ನೀವು ಎಲ್ಲಿ ಬೇಕಂದ್ರೆ ಅಲ್ಲಿ ಇಟ್ಕೊಂಡು ಏನಮ್ಮ ಇದು? ರೋಡ್ ಮಾಡ್ಸಿರೋದು ನೀವು ಇಟ್ಕೊಳಕ್ಕಲ್ಲ, ಪಾತ್ರೆಗಳು ಕನ್ನಡಗಳು ಇಟ್ಕೊಳಕ್ಕಲ್ಲ. ಎತ್ಕೊಂಡು ಹೋಗೋಕೆ ಹೇಳಿ. ಅವ್ರು ಹಾಕ್ಬಿಟ್ರೆ ಇಲ್ಲಿ ಇದ್ಯಾರ್ದಿದು? ಹಿಂದಕ್ಕೆ ಎತ್ಕೊಳ್ರಿ. ನೀವು ರೋಡಲ್ಲಿ ಹೆಂಗ್ರಿ ವ್ಯಾಪಾರ ಮಾಡಿ ಓಡಾಡೋದು ಹೆಂಗ್ರಿ ಜನ? ನೀವು ಮನೆಯಲ್ಲಿ ಹಂಗೆ ಹಾಕೋತೀರಾ?
ನೋಡಪ್ಪ, ಇದೆಷ್ಟು ದುರಂಕಾರ.
ಬೆಳಗ್ಗೆಯಿಂದ ಅಷ್ಟೊಂದು ಮಾತಾಡ್ತಿದೀವಿ,
ಹೌದು ಹೌದು
ಹ್ಞೂ,
ಮಾಡ್ಕೋತಿದೀವಿ, ಏನು ನೀವೇನು ಯಾರಿಗೂ ಗೊತ್ತಿಲ್ಲ, ನಿಮ್ ಪಾಡಿಗೆ
ಹೌದು.
ರಸ್ತೆನೇ ಬಿಟ್ಟಿಲ್ಲ ಜನಗಳು.
ನೀವಿದ್ದೀರಿ.
ಆ್ಯಕ್ಚುಲಿ ಆಫೀಸ್ಗೆ ಹೋಗೋ ರೋಡ್ ಇದು, ಮೇಡಮ್
ಎತ್ಕೊಳಪ್ಪ ಬೇಗ.
ಅದನ್ನೇ ಹಾಂ.
ಜೀಪ್ ಹೋಗೋ ರೋಡು.
ಇದೆಲ್ಲ ಗಾಡಿಗಳೆಲ್ಲ ಯಾರ್ದು? ನಂದೀಶ್, ಡೈಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇವ್ರು ಇಷ್ಟೆಲ್ಲ ಮಾಡ್ಕೊಂಡು ಏನು ಇವರು ನಮ್ ಗಮನಕ್ಕಿಲ್ದಂಗೆ ಮಾಡ್ಕೊಂಡ್ಬಿಟ್ರ? ಇದು ಏನಕ್ಕೆ ತಂದವ್ರು ಕೇಳ್ಕೊಳ್ಳಿ, ಇದನ್ನ ಕೇಳ್ಕೊಂಡು ಮಾಡ್ಕೊಳ್ಳಿ. ಅವರು
ವಡ್ಗೆರೆ ಕಾಲ್
ಜಾಗ ಕೊಟ್ಟಿರೋರು ಯಾರು? ಅಲ್ಲ, ನೀವು ಕೆಲ್ಸದವನಾ? ಇದು ನಿಮ್ ಜಾಗ ಅಲ್ಲ, ನಮ್ ಜಾಗ ಇದು, ಖಾಲಿ ಮಾಡಿ.
ಮಾಡ್ತೀನಿ ಕುಮಾರ್.
ಹಾಂ,
ಇಲ್ಲ, ಕರ್ಸ್ಕೊಂತೀನಿ ಬಿಡಿ, ಕರ್ಸ್ಕೊಂತೀನಿ.
ಈಗ ತೆಗಿಯಪ್ಪ ಇದನ್ನ ನೀನು. ಈಗ ನಮ್ಮವ್ರು ಬರ್ತಾರೆ, ನಿಮ್ಮ ಓನರ್ ಬಂದ ತಕ್ಷಣ ಈಗ ತೆಗೆದ್ಬಿಟ್ಟು ಇದನ್ನ ಫೋಟೋ ಹಾಕು.
ಇದೀಗ ತಾವೇ ಖುದ್ದು ನಿಂತು ಅವರಿಗೆಲ್ಲ ಎಚ್ಚರಿಕೆ ನೀಡಿ, ನಾವು ಕೊಟ್ಟ ಜಾಗದಲ್ಲಿ ವ್ಯಾಪಾರ ವಹಿವಾಟು ಮಾಡಿ,ಇಲ್ಲ ನಿಮಗೆ ಕೊಟ್ಟಿರುವ ಲೈಸೆನ್ಸ್ ಕ್ಯಾನ್ಸಲ್ ಮಾಡುವ ಕಠಿಣ ಕ್ರಮ ವಹಿಸ್ತೇನೆ, ಅದನ್ನ ಎದುರಿಸಿ ಅನ್ನೋ ಎಚ್ಚರಿಕೆಯನ್ನ ನೀಡುತ್ತಾ ರಸ್ತೆ ಮೇಲಿನ ಅಂಗಡಿ ತೆರವಿಗೆ ಮುಂದಾಗಿದ್ದು, ಯಾರ್ಯಾರು ಎಪಿಎಂಸಿ ಕಾಯ್ದೆ ಉಲ್ಲಂಘಿಸಿ ಅಲ್ಲೇ ತಮ್ಮ ಸಾಮ್ರಾಜ್ಯ ಕಟ್ಟಿಕೊಂಡಿದ್ದಾರೆ ಅವರೆಲ್ಲರಿಗೂ ತಕ್ಕ ಶಾಸ್ತಿ ಮಾಡಲು ಮುಂದಾಗಿದ್ದಾರೆ.
ಇಲ್ಲಿ ಇದೆಲ್ಲ ಏನಿದೆ ಇದು ನೋಡಿ, ಹಿಂದೆ ಇರೋದು ಆ ಜಾಗ, ವೇಕೆಂಟ್ ಜಾಗ ಇದೆಯಲ್ಲ, ನಾಳೆ ನಮ್ಮವರು ಕರ್ಕೊಂಡು ಇದೆಲ್ಲ ಫುಲ್ ಕ್ಲಿಯರ್ ಮಾಡಿಸ್ಬೇಕು. ಇದು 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 ಯಾರ್ದು ನೋಡಿ, ಇದು ಇದು ಅನಧಿಕೃತ ಇದೆ, ಅದನ್ನೆಲ್ಲ ತೆಗ್ಸಾಕಿ. ಈಗ ನಾವೇನೇನು ಹೇಳಿದೀವಿ ಅದೆಲ್ಲ ನಾಳೆ ಯಾರು ಅಂಗಡಿ ಇಟ್ಕೋಬಾರ್ದು. ಪೂರ್ತಿ ಇವತ್ತಿಂದಲೇ ನೀವು ಕಾರ್ಯಾಚರಣೆ ಮಾಡಬೇಕು. ಅವರು ವಿಡಿಯೋ ಮಾಡ್ಕೊಳ್ಳಿ, ಅವ್ರಿಗೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ. ಬಂದು ರಿಪೀಟ್ ಆದರೆ ನೀವು ಅವತ್ತು ಕೆಲಸ ಇರೋಂಗಿಲ್ಲ, ನಿಮಗೆ ಬಿಟ್ಟಿದ್ದು. ನೀವಿಲ್ಲ ನನಗೆ ಗೊತ್ತಿಲ್ಲ ಮೇಡಮ್ ಮಾಡಲಿಲ್ಲ ಅಂದರೆ ನಿಮ್ಮ ಇಷ್ಟ, ಅದು ನಿಮ್ಮ ಜಾಗಕ್ಕೆ ಬೇರೆಯವ್ರು ಇರ್ತಾರೆ. ಆಯಿತು, ನೀವು ಈಗ ತಮ್ಮ ಮುಖಾಂತರನೇ belagerenews ಏನಿತ್ತು, ನೀವೇ ಒಂದು ಸುದ್ದಿನೂ ಕೂಡ ಮಾಡಿದ್ರಿ, ಕ್ಲೀನಿಂಗ್ ಬಗ್ಗೆ ಇರ್ಬೋದು ಮತ್ತು ಈ ಸಂಚಾರ ಬಗ್ಗೆನೂ ಇರ್ಬೋದು. ಹಾಗಾಗಿ ನಾವು ನೀವು ನಾವು ಡಿಸ್ಕಷನ್ ಕೂಡ ಮಾಡಿದ್ವಿ, ನೀವು ನಮಗೆ ಟೈಮ್ ಕೂಡ ಕೊಟ್ಟಿದ್ರಿ. ಅದೇ ನಿಟ್ಟಿನಲ್ಲಿ ನಾವು ಇದನ್ನು ಮುಂದುವರಿಸ್ತಾ ಇದ್ದೀವಿ. ಸೊ ಹಾಗಾಗಿ ಈ ಕ್ರಮಗಳನ್ನೆಲ್ಲ ತೊಗೊಂಡಿದ್ದೀವಿ.
ಓಕೆ.
ಮೊದಲು ನೋಟಿಸ್ ಕೊಟ್ಟಿದ್ದೀವಿ, ಆಮೇಲೆ ಸಭೆ ನಡೆಸಿದ್ದೀವಿ, ಆಮೇಲೆ ಅನೌನ್ಸ್ಮೆಂಟ್ ಮಾಡಿದ್ದೀವಿ. ಮತ್ತು ಜನಗಳಲ್ಲೂ ನಮ್ಮ ಸ್ಟಾಫ್ ಕೂಡ ಪ್ರತಿದಿನ ಬಂದು ಅವ್ರಿಗೆಲ್ರಿಗೂ ಅವೇರ್ನೆಸ್ ಕೊಟ್ಟಿದ್ದಾರೆ. ಇವತ್ತು ಫೈನಲಿ ವಿತ್ ಪೊಲೀಸ್ ಪ್ರೊಟೆಕ್ಷನ್ ಬಂದು ನಾವು ಅವ್ರುಗಳಿಗೆ ಎಲ್ರಿಗೂ ಮನದಟ್ಟು ಮಾಡಿ, ರಸ್ತೆ ಇರೋದು ಓಡಾಡಲಿಕ್ಕೆ, ವ್ಯಾಪಾರ ಮಾಡಲಿಕ್ಕಲ್ಲ. ಹಾಗಾಗಿ ನಾವು ಏನು ನಮ್ಮ ಸಮಿತಿ ವತಿಯಿಂದ ಅಂಗಡಿಗಳನ್ನ ಕೊಟ್ಟಿದ್ದೀವಿ, ಆ ಅಂಗಡಿಗಳಲ್ಲಿ ವ್ಯಾಪಾರ ಮಾಡಿ, ಅದರಿಂದ ಆಚೆಗೆ ಬರಬಾರ್ದು ಅಂತ ಎಲ್ರಿಗೂ.
ಲಾಸ್ಟ್ಲಿ ಮೇಡಮ್, ಲಾ ನಮ್ಮ ಗಮನಕ್ಕೂ ಬಂದಿದೆ, ಗ್ರಾಹಕರು ಯಾರು ಬರ್ತಾರೆ, ಯಾರಾದರೂ ಪ್ರಶ್ನೆ ಮಾಡಿದರೆ ಅವ್ರ ಜೊತೆ ದುರ್ವರ್ತನೆ ಮಾಡೋವಂಥ ಘಟನೆಗಳು ಕೂಡ ಆಗಿದೆ, ನಾವು ನೋಡಿದ್ದೀವಿ.
ಹ್ಞೂ
ಸೊ ಆ ಥರದ್ದು ಏನಾದರೂ ದೂರುಗಳು ಬಂತಾ?
ಆ ಥರದ್ದು ಒಂದು ಎರಡು ಬಂತು. ಹಾಗಾಗಿ ನಾವು ಅದನ್ನು ಇಲ್ಲಿ ನಮ್ಮದೇನು ಟೌನ್ ಸ್ಟೇಷನ್ ಡ್ಯೂರಿ ಜೂರಿಡಿಕ್ಷನ್ ಬರುತ್ತೆ, ಅವ್ರಿಗೆ ಒಂದು ಲೆಟ್ರ್ಗಳು ಕೊಡ್ತೀವಿ ಇವತ್ತು. ಮತ್ತು ಇತ್ತು ಇವತ್ತು ಜೊತೆಗೆ ನಮ್ಮ ಪೊಲೀಸ್ನವರು ಇದ್ದರು ನಮ್ಮ ಜೊತೆಯಲ್ಲಿ. ಸೊ ಹಾಗಾಗಿ ಅದನ್ನು ಅವ್ರ ಗಮನಕ್ಕೆ ತಂದು ಅದನ್ನು ಕೂಡ.
ಇದು ಎ ಪಿ ಎಮ್ ಸಿ ಅನ್ನೋದು ಸೇವೆಗಿಂತ ಮಾಫಿಯಾ ರೂಪ ಪಡೆದಿದೆ ಮೇಡಮ್. ಇದು
ಇಲ್ಲ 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 ಅದು ತಪ್ಪಾಗುತ್ತೆ. ನಮ್ಮದು ಏನಿದ್ರು ನಾವು ಸರ್ವಿಸ್ ದೃಷ್ಟಿಯಿಂದ ಕೆಲಸ ಮಾಡ್ತಿದ್ದೀವಿ.
ಎಲ್ಲ ನಮ್ಮ ಗಮನಕ್ಕೆ ಬಂದಿದ್ದನ್ನು ನಿಮ್ಮ ಕಿವಿಗೆ ಹಾಕ್ತಿದ್ದೀವಿ.
ಇಲ್ಲ, ಹಾಂ ಹಾಂ ಇರಬಹುದು, ಬಟ್ ಆ ಥರ ಎಲ್ಲ ಏನಿಲ್ಲ. ಆ ಥರ ಏನಾದರೂ ಸಣ್ಣ ಪುಟ್ಟದಿದ್ದರೂ ಕೂಡ ನಾವು ಅದನ್ನು ಕ್ರಮ ತಗೊಳ್ಳೋಕ್ಕೆ ಪೊಲೀಸವರಿಗೆ ಒಂದು ಲೆಟ್ರನ್ನ ಬರಿತೀವಿ. ಹ್ಞೂ
ಮೇಡಮ್, ಈಗ ಎ ಪಿ ಎಮ್ ಸಿ ಸಾರ್ವಜನಿಕರಿಗೆ ಆಗೋಂಥ ತೊಂದರೆಗಳ ಬಗ್ಗೆ ನಮ್ಮಲ್ಲೂ ಸುದ್ದಿ ಮಾಡಿದ್ವಿ ಬೆಳಗೆರೆ ನ್ಯೂಸಲ್ಲಿ. ನೀವು ಕೂಡ ಒಂದಷ್ಟು ದಿನಗಳ ಕಾಲ ಕೇಳಿದ್ರಿ, ಕಾಲಾವಕಾಶ ಕೇಳಿದ್ರಿ. ಏಕಾಏಕಿ ಒಂದು ವ್ಯವಸ್ಥೆಯನ್ನು ಸರಿಪಡಿಸೋಕ್ಕೆ ಕಷ್ಟ ಆಗುತ್ತೆ, ನಾವು ವ್ಯವಸ್ಥಿತವಾಗಿ ಕಾನೂನುಬದ್ಧವಾಗಿ ಮಾಡ್ತೀವಿ ಅಂತೇಳಿ ಅವಕಾಶ ಕೇಳಿದ್ರಿ. ಈಗ ಕಳೆ ಕಾರ್ಯಾಚರಣೆಗೆ ಇಳಿದಿದ್ದೀರಾ, ಏನೆಲ್ಲ ಸುಧಾರಣೆಗೆ ಏನೆಲ್ಲ ಮಾಡಿದ್ದೀರಾ ಮೇಡಮ್?
ನಾವು ಮೊದಲು ಅವ್ರನ್ನ ಮೀಟಿಂಗ್ ಕರೆದಿದ್ದೀವಿ. ಮೀಟಿಂಗ್ ಕರೆದು ಮುಖಂಡರುಗಳ ಜೊತೆಲೆಲ್ಲ ಮಾತಾಡಿದ್ದೀವಿ. ಆಮೇಲೆ ಅದಾದಮೇಲೆ ಒಂದು ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಅದಾದಮೇಲೆ ಅನೌನ್ಸ್ಮೆಂಟು ಕೂಡ ಮಾಡಿದ್ದೀವಿ. ಇವತ್ತು ಫೈನಲಿ ನಾವೇ ಬಂದಿದ್ದೀವಿ ವಿತ್ ಪೊಲೀಸ್ ಪ್ರೊಟೆಕ್ಷನ್ನು, ಎಲ್ಲರೂ ತೆರವು ಮಾಡಿಸ್ತಾ ಇದ್ದೀವಿ. ಸೊ ಆಲ್ ಇದು ನಿರಂತರವಾಗಿ ನಡೆಯುತ್ತೆ. ಇವತ್ತು ಒಂದಿನಕ್ಕೆ ಏನು ಮುಗಿಯಲ್ಲ, ನಿರಂತರವಾಗಿ ನಾವು ಮಾಡ್ತೀವಿ. ಒಟ್ಟಲ್ಲಿ ಸುಧಾರಣೆ ಮಾಡ್ತೀವಿ. ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ರಸ್ತೆ ಓಡಾಡೋಕ್ಕಷ್ಟೇ ಇರೋದು, ವ್ಯಾಪಾರ ಮಾಡೋಕ್ಕಲ್ಲ ಅನ್ನೋದನ್ನು ನಿರೂಪಿಸ್ತೀವಿ.
ಈಗ ನೀವು ಬಂದಂಥ ಸಂದರ್ಭದಲ್ಲಿ ಸಾರ್ವಜನಿಕರ ದೂರುಗಳು ಏನೇನು ಬಂತು ಮೇಡಮ್?
ಸಾರ್ವಜನಿಕರ ದೂರುಗಳು ಅದೇ, ಇಲ್ಲಿ ರೋಡಲ್ಲಿ ಓಡಾಡೋಕ್ಕೆ ನಮ್ಗೆ ತೊಂದರೆ ಆಗ್ತಿದೆ, ಅದನ್ನು ಏನಾದರೂ ಮಾಡಿ ಅಂತ ಎಲ್ಲರೂ ನಮ್ಮ ಜೊತೆಲೇ ಇದ್ದರು, ಎಲ್ಲರೂ ಸಹಕರಿಸಿದ್ರು. ಇದುವರೆಗೂ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಈಗಷ್ಟೇ ಮುಗ್ದಿದೆ. ಎಲ್ಲರೂ ಸಪೋರ್ಟ್ ಮಾಡಿದ್ರು, ಯಾರ್ದು ಯಾವುದು ಅಡಚಣೆ ಏನಿಲ್ಲ.
ನಿಮ್ಮ A P M C norms ಏನು ಹೇಳುತ್ತೆ ಮೇಡಮ್? ವೈಲೇಷನ್ಸ್ ಏನಾಗಿದೆ ಇಲ್ಲಿ?
ಅಂದರೆ ಇಲ್ಲಿ ವೈಲೇಷನ್ಸ್, ನಾವೇನು ಅಂಗಡಿ ಕೊಟ್ಟಿದ್ದೀವಿ ವ್ಯಾಪಾರ ಮಾಡೋಕ್ಕೆ, ಅವ್ರ ಅಂಗಡಿಲಿ ಅಷ್ಟೇ ವ್ಯಾಪಾರ ಮಾಡಬೇಕು, ರಸ್ತೆ ಬದಿಗೆ ಬರಬಾರ್ದು. ಸೊ ನಾವು ಈಗ ಅದನ್ನೇ ಹೇಳ್ತಾ ಇದ್ದೀವಿ. ಈಗ ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಮತ್ತು ಸಂಚಾರಕ್ಕೆ ತೊಂದರೆ ಆಗದಂತೆ ರೋಡ್ಗಳು ಇರಬೇಕು. ಹಾಗಾಗಿ ನೀವು ಏನು ಅಂಗಡಿ ನಾವು ಕೊಟ್ಟಿದ್ದೀವಿ ಅದರಲ್ಲೇ ವ್ಯಾಪಾರ ಮಾಡಿ ಅಂತ ಹೇಳಿದ್ದೀವಿ. ಅವರು ಎಲ್ಲ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದೆ ಇದು ಹಾಗೆ ನಡೆಯುತ್ತೆ.
ಮೇಡಮ್, ಈಗ ನಮಗೆ ಗೊತ್ತಿದ್ದಾಗೆ ಇಲ್ಲೆಲ್ಲ ಪ್ರಭಾವಿಗಳು ಸೇರ್ಕೊಂಡಿದ್ದಾರೆ. ತುಂಬ ವರ್ಷಗಳ ಸಮಸ್ಯೆ ಇದು. ಒಬ್ಬ ಅಧಿಕಾರಿಯಾಗಿ ಒಂದು ದೊಡ್ಡ ಶ್ರಮ ಹಾಕ್ತಿದ್ದೀರಿ ಸಾರ್ವಜನಿಕ ಹಿತಾಸಕ್ತಿಯಿಂದ. ಆ ಸವಾಲುಗಳೇನಾದರೂ ಎದುರಾಗ್ಬೋದಾ ಅಂತ?
ಸದ್ಯಕ್ಕೆ ಇಲ್ಲ, ಆ ಥರದ್ದೇನು ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಸಾರ್ವಜನಿಕ ಪಬ್ಲಿಕ್ ಇಂಟ್ರೆಸ್ಟ್ ಇಟ್ಕೊಂಡು ನಿಮ್ಮ ಕೆಲಸ ನೀವು ಮಾಡಿ, ಇದು ಕಂಟಿನ್ಯೂ ಆಗುತ್ತೆ.
ಎಲ್ರದ್ದು ಸಪೋರ್ಟ್ ಇದೆ, ಮಾಡ್ತಾ ಇದ್ದೀವಿ. ಹೌದು, ಆಗುತ್ತೆ, ಕಂಟಿನ್ಯೂ ಆಗುತ್ತೆ.
ರಿಫಾರ್ಮ್ಸ್ ಮಾಡಲಿಕ್ಕೆ ಏನು ಮಾಡ್ಬೇಕು ಅದೆಲ್ಲ ಪ್ರಯತ್ನ ಖಂಡಿತ ನಿಮ್ಮ ಜನ ನಿರೀಕ್ಷೆ ಮಾಡ್ಬೋದಾ?
ಮಾಡ್ತೀವಿ ಮಾಡ್ತೀವಿ ಖಂಡಿತ ಮಾಡ್ತೀವಿ, ಮಾಡ್ಬೋದು.
ಇದಿಷ್ಟೇ ಅಲ್ಲ, ಆ ಮಾರುಕಟ್ಟೆಯಲ್ಲಿ ಈರುಳ್ಳಿ ಮಂಡಿ ವರ್ತಕನಾಗಿರುವ ನೃಪತುಂಗ ಈ ಅಧಿಕಾರಿಯ ಸಾಮಾಜಿಕ ಕಾಳಜಿಯ ಕೆಲಸಕ್ಕೆ ಸಾಥ್ ನೀಡುವ ಕೆಲಸ ಮಾಡಲು ಮುಂದಾಗಿದ್ದು, ನಾವು ವ್ಯಾಪಾರ ವಹಿವಾಟು ನಡೆಸುವ ಮಂದಿ ಏನ್ ತಪ್ಪು ಮಾಡ್ತಾ ಇದೀವಿ, ನಾವು ಹೇಗೆ ಸಾರ್ವಜನಿಕರ ಹಿತ ಕಾಪಾಡುತ್ತಾ ವಹಿವಾಟು ಮಾಡಬೇಕು ಅನ್ನೋದನ್ನ ತನ್ನ ನೇರವಾದ ಮಾತುಗಳಿಂದ ತಮ್ಮ ತಪ್ಪುಗಳನ್ನು ಹೇಳುತ್ತಾ ಮಾರುಕಟ್ಟೆ ಸುಧಾರಣೆಗೆ ಇಲ್ಲಿನ ವ್ಯಾಪಾರಿಗಳ ಸಹಕಾರ ಕೂಡ ಅತ್ಯಗತ್ಯ ಅನ್ನೋದನ್ನ ಕೂಡ ಒತ್ತಿ ಹೇಳಿದ್ದಾರೆ. ನೀವೊಬ್ಬರೀಗ ಮಾರ್ಕೆಟಲ್ಲಿ ಎ ಪಿ ಎಮ್ ಸಿನಲ್ಲಿ ನೀವು ವರ್ತಕರು, ಎ ಪಿ ಎಮ್ ಸಿ ಸಮಸ್ಯೆ ಕುರಿತಂತೆ ಒಂದು ಸುದ್ದಿಗಳು ಕೂಡ ಆಗಿತ್ತು ನಮ್ಮಲ್ಲಿ.
ಹೌದು ಹೌದು ಸರ್, ಹೌದು.
ನೀವು ಗಮನಿಸಿದ್ರ ಏನು ಸುಧಾರಣೆ ಆಗಿದೆ ಶಾರ್ಟಾಗಿ ಹೇಳ್ಬಿಡಿ.
Belagere News ಲ್ಲಿ ನಾವು ಸುದ್ದಿಗಳನ್ನ ಗಮನಿಸಿದ್ವಿ. ಮೇಲ್ಗಡೆ ಕಸ ಬೀಳ ಅಂತದ್ರ ವಿಚಾರವಾಗಿಂದ ಹಿಡಿದು ಒಳಗಡೆ ರಸ್ತೆ ಇಕ್ಕಟ್ಟು ಬಗ್ಗೆ, ರಸ್ತೆಯನ್ನೇ ನುಂಗಿದ ವರ್ತಕರು ಅನ್ನೋ ಒಂದು ಶೀರ್ಷಿಕೆನೋ ಏನೋ ನಾನು ಮರ್ತಿರ್ಬೋದು, ಆ ಒಂದು ಅಡಿಯಲ್ಲಿ ಬಂದಿತ್ತು. ತಿರ್ಗಾ ಎ ಪಿ ಎಮ್ ಸಿ ಅವರು ಕೂಡ ನಿಮ್ಮ ನ್ಯೂಸ್ ನೋಡಿ ತ್ವರಿತವಾಗಿ ಅವತ್ತಿನ ದಿನ ಕಾರ್ಯ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡೋಂಥದ್ದು, ನೆಕ್ಸ್ಟ್ ಒಳಗಡೆ ಬಂದು ನೋಡಿ ಹೋದಂಥದ್ದು ಎಲ್ಲ ಇತ್ತು. ಅದರ ಮತ್ತೆ ಇದು ಯಾವ ಥರ ತೀವ್ರಾಚರಣೆ ತಗೊಂತು ಅನ್ನೋದು ಗೊತ್ತಿಲ್ಲ. ಇದಕ್ಕಿದ್ದಂತೆ ದಿಢೀರಂತ ನಮಗೆ ನೋಟಿಸ್ ಬರುತ್ತೆ. ನೋಟಿಸ್ ಬಂದಿದ್ದಾದಮೇಲೆ ಅನೌನ್ಸ್ಮೆಂಟ್ ಆಗುತ್ತೆ. ಅನೌನ್ಸ್ಮೆಂಟ್ ಆಗಿದ್ದಾದಮೇಲೆ ರಸ್ತೆ ಎಲ್ಲ ತೆರವುಗೊಳಿಸ್ತದೆ. ಇವತ್ತು ನೋಡಿ, ಎರಡು ಲಾರಿ ಮಧ್ಯದಲ್ಲಿ ಒಂದು ಇನ್ನೂ ಒಂದು ವೆಹಿಕಲ್ ಕೂಡ ಹೋಗೋಂಥಷ್ಟು ದೊಡ್ಡ ವಿಶಾಲವಾದ ರಸ್ತೆ ಕ್ಲೀನ್ ಆಗಿದೆ. ಮೋಸ್ಟ್ಲಿ ನಾವು ಭಾವಿಸ್ತೀವಿ, ಯಾಕೆಂದರೆ ನಾವು ನೋಡಿರೋ ಪ್ರಕಾರವಾಗಿ ಇದು belagerenews ಪ್ರಭಾವ ಇರಬಹುದು, ಇಲ್ಲ ಅದರಿಂದ ಪ್ರೇರೇಪಿತವಾಗಿ ಅಧಿಕಾರಿಗಳು ಈ ಕೆಲಸನ ಮಾಡಿರ್ಬೋದು, ಇಲ್ಲ ಅಧಿಕಾರಿಗಳಿಗೆ ನೀವು ಚುರುಕು ಮುಟ್ಟಿಸಿರೋ ವಿಚಾರವಾಗಿ ಇದು ಇರ್ಬೋದು. ಮತ್ತು ಅಧಿಕಾರಿಗಳು ಕೂಡ ಖಡಕ್ ಸೂಚನೆ ಏನು ನಮ್ಮ ವರ್ತಕರು ಕೊಟ್ಟಿದ್ದಾರೆ, ವರ್ತಕರು ಕೂಡ ತಿದ್ಕೊಂಡಿಂಥದ್ದಿರ್ಬೋದು. ಎಲ್ಲ ರೀತಿಯಿಂದಲೂ ಕೂಡ ಸಾರ್ವಜನಿಕರಿಗೆ, ರೈತರಿಗೆ ಎಲ್ಲ ಒಳ್ಳೆಯದಾಗಿದೆ ಅನ್ನೋಂಥದ್ದು ನನ್ನ ಭಾವನೆ.
ನೀವು ವರ್ತಕರಾಗಿರಿಂದ ಈ ವಿಚಾರ ಕೇಳ್ತಿದ್ದೀನಿ. ಅವ್ರಿಗೂ ಒಂದು ಸಾಮಾಜಿಕವಾದ ಜವಾಬ್ದಾರಿ ಅನ್ನೋದಿರಲ್ವ?
ಯಾ
ಆರಂಭದಲ್ಲಿ ಹೊಟ್ಟೆ ಹೊರೆದ್ರೆ ಸಾಕು ಅಂದಿರ್ತಾರೆ, ಒಂದು ಅವಕಾಶ ತಗೊಳ್ತಾರೆ, ಆನಂತರ ಬರ್ತಾರೆ ವಸ್ತು ರಸ್ತೆ ಒತ್ತುವರಿ ಮಾಡಿ ಅದೇ ನಾಗರಿಕರಿಗೆ ತೊಂದರೆ ಕೊಡ್ತಾರೆ. ಒಂದು ಹ್ಯುಮ್ಯಾನಿಟಿ, ಅವ್ರಿಗೊಂದು ಲಯಬಿಲಿಟಿ, ಇವೆರಡು ಇರಲ್ವಾ ಅಂತ.
ಸರ್, ನೀವು ನ್ಯೂಸ್ ಮಾಡಿದಾಗ ಈಗಿನ ಅಧಿಕಾರಿಗಳು ಬಂದು ಎರಡರಿಂದ ಮೂರು ದಿನ ಆಗಿತ್ತು, ಒಂದು ವಾರ ಆಗಿತ್ತು. ಮೋಸ್ಟ್ಲಿ ಅದಕ್ಕೆ ಅವ್ರು ಟೈಮ್ ತಗೊಂಡ್ರೆ ಬಂದು. ಇನ್ ಹಿಂದೆ ಇದ್ದಂಥ ಅಧಿಕಾರಿಗಳು ನೀವು ಹೇಳ್ದಂಗೆ ದಪ್ಪ ಚರ್ಮದ ಅಧಿಕಾರಿಗಳಿರ್ಬೋದು, ಇಲ್ಲ ಬೇರೆ ಯಾವುದೇ ರೀತಿ ಅರ್ಥ ಇರ್ಬೋದು. ಈಗಿನ ಅಧಿಕಾರಿಗಳು ಮಾತ್ರ ಬಹಳ ಶ್ರಮವಹಿಸಿ ಮಾಡ್ತಾ ಇದ್ದಾರೆ ಅನ್ನೋ
ಇಲ್ಲ, ಇಲ್ಲಿ ಇದು ಅಧಿಕಾರಿ ವಿಚಾರ ಅಲ್ಲ, ವರ್ತಕರ ಜವಾಬ್ದಾರಿ,
ವರ್ತಕರ ಜವಾಬ್ದಾರಿ ಏನು ಅಂದರೆ ಈಗ
ಲಯಬಿಲಿಟಿ ಆ್ಯಂಡ್ ಹ್ಯುಮ್ಯಾನಿಟಿ.
How ಹೌದು ಸರ್, ವರ್ತಕರ ಜವಾಬ್ದಾರಿ ಇರಬೇಕು. ಇಲ್ಲೇನಾಗುತ್ತೆ ಅಂತ ಅಂದರೆ ಇವಾಗ ಎಲ್ಲರೂ ಕರೆಕ್ಟಾಗಿ ಇವತ್ತೇನು ಸ್ಟ್ರಿಕ್ಟಾಗಿ ಇವತ್ತೇನು ನಡೆದಿದೆ ಕಾರ್ಯಾಚರಣೆ, ಅದೇ ರೀತಿ ಎಲ್ಲ ಟೈಮಲ್ಲೂ ಇದ್ದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಇಲ್ಲೇನಾಗುತ್ತೆ ಅಂದರೆ ನಾನು ಮುಂದೆ ಬಂದಿದ್ದೀನಿ ಅಂತ ಒಬ್ಬ, ಇನ್ನೊಬ್ಬ ನಾನು ಮುಂದೆ ಬಂದಿದ್ದೀನಿ ಅಂತ ಒಬ್ಬ, ನನಗೆ ವ್ಯಾಪಾರಿ ಆಗಲಿ ಅಂತ ಒಬ್ಬ, ಈ ಥರ.
ಸರಿಗ ನಾವು ಯಾಕೆ ಕೇಳ್ತೀವಿ ವಿಷಯ ಅಂದರೆ, ಗ್ರಾಹಕ ಇಲ್ಲಿ ಬಂದವನು ಸಫಿಷಿಯೆಂಟಾಗಿ ಹೋಗ್ತಾನೆ ಅಂದರೆ ಇನ್ನೊಂದಷ್ಟು ಜನ ಗ್ರಾಹಕರು ಬರ್ತಾರೆ.
ಹೌದು ಸರ್, ಹೌದು ಸರ್.
ನೀವು ಓಡಾಡೋಕ್ಕೆ ದಾರಿ ಕೊಡದೆ ರಸ್ತೆನಲ್ಲಿ ಕೂತು ಅವ್ರಿಗೆ ಇರುಸು ಮುರುಸು ಮಾಡಿದರೆ ಗ್ರಾಹಕರ ಪರಿಸ್ಥಿತಿ ಏನು, ಅವ್ರ ಹಿತಾಸಕ್ತಿ ಏನು?
ಸರ್, ಇದರಲ್ಲಿ ನೂರಕ್ಕೆ ನೂರರಷ್ಟು ಕೂಡ ವರ್ತಕರ ತಪ್ಪು ಅತಿ ಹೆಚ್ಚಾಗಿದೆ ಅನ್ನೋದು ನಾವು ಕೂಡ ಒಪ್ಕೋಣ ಅಂತ ವಿಚಾರ. ನಾವು ಒಪ್ತೀವಿ, ನಮ್ಮ ತಪ್ಪಿದೆ, ಗ್ರಾಹಕರ ತಪ್ಪಿದೆ ಅನ್ನೋದು ಒಪ್ತೀವಿ. ಇನ್ನು ಮುಂದೆ ವರ್ತಕರದು, ನಾನು ಒಬ್ಬ ವರ್ತಕನಾಗಿ ವರ್ತಕರದ್ದು ತಪ್ಪಿದೆ ಅನ್ನೋಂಥದ್ದನ್ನು ನಾವು ಒಪ್ಕೊಂತೀವಿ.
ಗ್ರಾ ವರ್ತಕರದು, ಹಾಂ, ಗ್ರಾಹಕರದು.
ಯಾಕೆಂದರೆ ನಾವು ಇಷ್ಟು ದಿನ ರಸ್ತೆ ಒತ್ತುವರಿ ಮಾಡ್ಕೊಂಡಿರೋದಿರ್ಬೋದು, ಅದು ವೆಹಿಕಲ್ ಓಡಾಡೋದಕ್ಕೆ ತೊಂದರೆ ಕೊಟ್ಟಂಥದ್ದಿರ್ಬೋದು, ಎಲ್ಲ ರೀತಿಯಲ್ಲೂ ನಮ್ಮದು ತಪ್ಪಿದೆ ಅನ್ನೋದನ್ನು.
ಈಗ ಇಲ್ಲಿ ಒಬ್ಬ ಅದರಲ್ಲೂ ಕೂಡ ನಮ್ಮ ಕಣ್ಣಿಗೆ ಕೆಲವು ಅನ್ಆಥರೈಸ್ಡ್ ಇತ್ತು, ಕೆಲವು ಅಂಗಡಿಗಳು ತೆರವಾದ್ವದು.
ಯಾವುದು ಸರ್? ಆ ತೆರವಾಗಿರೋದು ಅನಾಥರೈಸ್ಡ್ ಅಂತ ಅಂದರೆ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಮಾರುಕಟ್ಟೆ ಶಿಫ್ಟ್ ಆದಾಗ ಏನು ನಾವು ಅನಾಥ ಮಕ್ಕಳು ಅಂತ ಕರಿತೀವಿ, ಆ ಥರ ಅನಾಥ ಮಕ್ಕಳು ಅಷ್ಟೇ. ಅವರು ಚಿಲ್ಲರೆ ವ್ಯಾಪಾರ ಮಾಡಿಕೊಂಡು ಸಿದ್ಧಿವಿನಾಯಕ ಮಾರ್ಕೆಟಲ್ಲಿದ್ದರು. ನಮ್ಮ
ನೃಪತುಂಗ ಅವರೇ, ನಾವು ಹೇಳ್ತಿರೋದು ಅನಾಥರು ಹಣವಂತರು ಅಲ್ಲ, ಸಮಸ್ಯೆ ಕೊಡೋನು ಯಾರಾದರೂ ಆಗಲಿ, ಅದು ಕೂಡ ಕಂಡು ಬಂದಿದೆ ಅಂತ.
ಹೌದು ಹೌದು ಸರ್, ಅವ್ರಿಗೂ ಕೂಡ ತಿಳುವಳಿಕೆ ಹೇಳಿದ್ದಾರೆ ಮೇಡಮ್ಮು, ಅವ್ರಿಗೂ ಕೂಡ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಮೇಡಮ್ಮು.
ಹಾಂ, ಎಸ್.
ತಿರ್ಗಾ ನಾವೇ ಹೇಳ್ತಿದ್ದೀವಲ್ಲ, ನಮ್ಮ ತಪ್ಪಿತ್ತು,
ಈಗ ನೀವು ಹೊಟ್ಟೆ ಹೊರಿಬೇಕು ಅಂತೇಳಿ ವರ್ತಕ ಗ್ರಾಹಕನಿಗೆ ಸಾರ್ವಜನಿಕರಿಗೆ ತೊಂದರೆ ಕೊಡೋದು ತಪ್ಪಲ್ವ ಅಂತ ಅದು.
ಗ್ರಾಹಕರಿಗೆ ತೊಂದರೆ ಕೊಡ್ತಾ ಇದ್ರು, ಇಷ್ಟು ದಿನ ಕೊಡ್ತಾ ಇದ್ರು ಅನ್ನೋಂಥದ್ದನ್ನು ನಾವು ಒಪ್ಪಲೇಬೇಕು.
ಹ್ಞೂ, ಎಸ್, ಅದು ಸುಧಾರಣೆ ಆಗಬೇಕು.
ಅಲ್ಲ, ಈಗ ಸುಧಾರಣೆ ಆಗ್ತಾ ಇದೆ ಸರ್.
ಆಮೇಲೆ ನೀವು ವರ್ತಕನಾಗಿ ಅವ್ರಿಗೆ ಏನು ಹೇಳೋಕ್ಕೆ ಕಿವಿ ಮಾತು ಅಥವಾ ಮನವಿನ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನಿಮ್ಮ ವರ್ತಕರಿಗೆ?
ಯಾರಿಗೆ ಸರ್? ಬೇರೆ ವರ್ತಕರಿಗೆ, ಇಲ್ಲಿರೋಂಥ ವರ್ತಕರಿಗೆ ನಮ್ಮ ವ್ಯಾಪ್ತಿಯಲ್ಲಿ ನಾವು ವ್ಯಾಪಾರ ಮಾಡಿಕೊಂಡ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಅಲ್ಲ, ಇಲ್ಲಿರೋಂಥ ಮಳಿಗೆ ಈಗ
ಬರುವಂಥ ಗ್ರಾಹಕರಿಗೂ ಕೂಡ, ಮಾಲ್ ತರೋಂಥ ರೈತರಿಗೂ ಕೂಡ, ಮತ್ತು ಸಂತೋಷವಾಗಿ ವ್ಯಾಪಾರ ಮಾಡಿಕೊಂಡು ಹೊರಗಡೆ ಹೋಗೋಂಥ ಒಂದು ಹೆಣ್ಮಕ್ಳಿಗೂ ಕೂಡ, ಎಲ್ಲರಿಗೂ ಕೂಡ ನಾವು ಇಕ್ಕಟ್ಟಿನ ವಾತಾವರಣ ನಿರ್ಮಿಸ್ದಲೇ ಭಾಳ ವಿಶಾಲವಾದಂಥ ವಾತಾವರಣ ನಮ್ಮ ನಮ್ಮ ಅಂಗಡಿಗಳಲ್ಲಿ ನಾವು ವ್ಯಾಪಾರ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅನ್ನೋಂಥದ್ದು ನನ್ನ ಭಾವನೆ.
ಅಲ್ಲ, ಇದು ನೀವು ಹೆಣ್ಮಕ್ಳು ಅಂದಾಗ ಒಂದು ಅದು ನೆನಪಾಯಿತು. ಆ ರಶ್ಶಲ್ಲಿ ಎಷ್ಟೋ ಹೆಣ್ಮಕ್ಳಿಗೆ ಕೆಲವರು ಅಸಭ್ಯವಾದ ರೀತಿಯಲ್ಲಿ ದೇಹಗಳೆಲ್ಲ ತಾಗಿಸ್ಕೊಂಡೋಗಿ ಮುಜುಗರ ಉಂಟು ಮಾಡ್ತಾರೆ. ಹಂಗಾಗಿ ಅನೇಕರು ಹೆದರ್ಕೊಳ್ತಾರೆ. ಅದೆಲ್ಲ ತಪ್ಪಿಸ್ಬೋದಲ್ಲ,
ಖಂಡಿತ ಸರ್, ಅದು ಆ ಉದ್ದೇಶದಿಂದನೇ ನಾನು ಹೇಳ್ದಂಥದ್ದು. ಹೆಣ್ಮಕ್ಳು ಹೆಣ್ಮಕ್ಳು ಹಿತದೃಷ್ಟಿಯಿಂದ ಕೂಡ ಹೆಣ್ಮಕ್ಳು ಹಿತದೃಷ್ಟಿಯಿಂದ ಕೂಡ ನಾವು ಈ ಮಾತನ್ನು ಹೇಳ್ತಾ ಇದ್ದೀವಿ.
ಎಚ್ಚರಿಕೆ ವಹಿಸ್ಬೇಕು.
ಎಚ್ಚರಿಕೆ ಎಚ್ಚರಿಕೆ ವಹಿಸಬೇಕು.
ಮತ್ತೊಂದು ವಿಶೇಷ ಅಂದ್ರೆ ಮೇಡಮ್ ಒಂದು ಕಡೆಯಿಂದ ರಸ್ತೆ ಮೇಲಿನ ಅಂಗಡಿ ತೆರವು ಮಾಡಿಸ್ತಾ ಬರ್ತಾ ಮತ್ತೆ ರಿಪೀಟ್ ಅದೇ ರಸ್ತೆಗೆ ಒಂದು ರೌಂಡ್ ಹೋದ್ರೆ ಅವ್ರು ಬಂದಾಗ ರಸ್ತೆ ಮೇಲಿನ ಸರಕು ಸರಂಜಾಮು ತೆರವು ಮಾಡಿದ್ದ ಆಸಾಮಿಯೊಬ್ಬ ಮತ್ತೆ ರಸ್ತೆ ಮೇಲೆ ವ್ಯಾಪಾರಕ್ಕೆ ಇಳಿದಿದ್ದ. ಇದರಿಂದ ಕುಪಿತರಾದ ಅಧಿಕಾರಿ ಸುಮಾ ನಿನ್ನ ಲೈಸೆನ್ಸ್ ರದ್ದು ಮಾಡುವುದಾಗಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಅಲ್ಲಿ ಹಾಕಿರೋದು ಯಾರ್ದು?
ಯಾರ್ದು? ಅಪ್ಪಿ ಅಪ್ಪಿ, ಈ ಈಗ ಎತ್ಸೋದ್ವಲ್ಲ ಇದನ್ನ ತಿರ್ಗಾಲೆ ಜೋಡಿಸಿದ್ಯಾ?
ಹುಡುಗ ಮಾಡ್ತಾನ ಅಪ್ಪ ಮಾಡ್ತಾನ ಗೊತ್ತಿಲ್ಲ.
ಇಲ್ಲ ಇಲ್ಲ ಅಣ್ಣ, ಹೇಳಿದೆ ಆಯ್ತಾ?
ಸಾರಿ. ಹ್ಮ್ ಇದೆಲ್ಲ ಇದು ಬಿಡು.
ನೋಡಪ್ಪ, ಇವತ್ತು ನೀನ್ ಏನಾದ್ರು ಮಾಡ್ಕೋ, ನಾಳೆ ಅಂತ ನಿಮ್ದು ಯಾವ ಥಿಂಗ್ಸು ಇರಲ್ಲ ಈ ರೋಡಲ್ಲಿ.
ಈಗ ಇದೇ ಕೆಲಸ ಮಾಡಿದ್ವಿ.
ಏನಿದ್ರು ನಿಮ್ಗೆ ತೊಂದರೆ ಕೊಡಲ್ಲ, ನಾವೇ ತುಂಬ್ಕೊಂಡು ಹೋಗ್ತೀವಿ.
ಆಯ್ತು, ಆ ಲೆವೆಲ್ಗೆ ಇದೆಯಲ್ಲ ಅಲ್ಲಿರು.
ಅಲ್ಲಿರೋದು ಅಲ್ಲಿ ಹಿಂದೆ ಇರೋದೆಲ್ಲ ತೆಗ್ಸ್ಬಿಡು, ಈಗಲೇ ತೆಗ್ಸ್ಬೇಕು, ಇಲ್ಲಾಂದ್ರೆ ನಿಮ್ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಅಂಗಡಿ ಮುಟ್ಗೋಲಾಗುತ್ತೆ.
ಆಯ್ತು ಮೇಡಮ್, ಆಯ್ತು ಮೇಡಮ್.
ಅಲ್ಲ, ಇವಾಗ ಈಗ ಎತ್ಸಿದ್ದು ನಾವು.
ಯಾಕೆ ಬೆಲೆ ಅಲ್ವಾ ಹೇಳ್ದರ್ಗೆ? ಅವರ್ ಮುಂಚೆ ಹೇಳೋದಲ್ಲ, ತಿರ್ಗಾ ಇಟ್ಟಿದೆ ಅಂದ್ರೆ ನೀವು ಲೆಕ್ಕ ಹಾಕೋ.
ಅಂಗಡಿ ಯಾರ್ದಿದು? ನಿಮ್ದೇನಾ? ಅಂಗಡಿ ನಂಬರ್ ಬರ್ಕೊಳ್ಳ ರಾಜೇಶ್, ಅವ್ರ ಹೆಸರು ಎಲ್ಲ ಬರ್ಕೊಳ್ಳಿ. ಆಯ್ತು, ನಿಮ್ದು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ, ನೀವು ರೋಡಲ್ಲೇ ವ್ಯಾಪಾರ ಮಾಡಿ.
ಒಂದ್ ಅವರ್ ಮುಂಚೆ ಮೇಡಮ್ ಅವ್ರು ಹೇಳೋಗಿದ್ರೆ ಬೆಲೆ ಅಲ್ವಾ ಅವ್ರಿಗೆ?
ಅದು ಬರ್ಕೊಳ್ಳಿ ಅದನ್ನ. ಏ ಅವ್ರ ಹೆಸರೇನು ಕೇಳಪ್ಪ, ಏನ್ ಹೆಸರು?
ಏ ವಿರೂಪಾಕ್ಷ, ನಾವು ದೀಪ್ ಒಂದು ಹೇಳೋದ್ವಲ್ಲಪ್ಪಿ, ಈಗ ತಿರ್ಗಿ ಮತ್ತೆ ಅದೇ ಕೆಲಸ ಮಾಡಿ.
ನೋಡಿ ಸರ್, ಲೆಕ್ಕ ಹಾಕಿ ಸರ್.
ಲೈಸೆನ್ಸ್ ಕ್ಯಾನ್ಸಲ್ ಆಗಿ ಅಂಗಡಿ ಮುಟ್ಗೋಲಾದ್ರೆ ನೀನ್ ಯಾವ ಕೋರ್ಟ್ ಹೋದ್ರೂ ಆಗಲ್ಲ, ಹೇಳಿದ್ದೀನಿ, ಅರ್ಥ ಆಯ್ತಾ? ಇಲ್ಲ ನಾನು ರೋಡಲ್ಲೇ ವ್ಯಾಪಾರ ಮಾಡ್ತೀನಿ ಅಂದ್ರೆ ಮಾಡು, ಪರವಾಗಿಲ್ಲ, ಅಂಗಡಿ ನಮಗ್ ಮುಟ್ಗೋಲ್ ಹಾಕುತ್ತೀವಿ.
ಜೊತೆಗೆ ವ್ಯಾಪಾರ ವಹಿವಾಟಿಗೆಂದು ನಿರ್ಮಾಣ ಮಾಡಿರುವ ಜಾಗ ಅನಾಥವಾಗಿ ಬಿದ್ದಿದೆ. ವ್ಯಾಪಾರಿಗಳೆಲ್ಲ ರಸ್ತೆ ಆಕ್ರಮಿಸಿಕೊಂಡಿದ್ದು ಅದೆಲ್ಲ ಸುಧಾರಣೆ ಆಗಲೇಬೇಕಿದೆ. ಅದನ್ನ ಮೇಡಂ ಮಾಡುವ ಇಚ್ಛಾಶಕ್ತಿ ಕೂಡ ಹೊಂದಿದ್ದಾರೆ.
ನಿಮಗೆ ಮಳೆಗೆ ನೆರಳಿಗೆ ಎಲ್ಲ ಆಗುತ್ತೆ. ಇಲ್ಲಿ ಅಲ್ಲಿ ಶಿಫ್ಟ್ ಆಗಿ ನಾವು ಅಲ್ಲಿ ಯಾರು ನಿಮ್ಗೆ ತೊಂದರೆ ಮಾಡಲ್ಲ. ಇಲ್ಲಿಗೆ ಬಂದು ತರಕಾರಿ ತಗೊಳಕ್ ಅಲ್ಲಿಗೆ ಬರ್ದೇ ಇರ್ತಾರ? ಬರ್ತಾರೆ ತಾನೆ? ಆಯ್ತು. ಈಗ ಆಮೇಲೆ ನೀವು ನಾಳೆ ಏನಾದ್ರು ನೀವು ಖಾಲಿ ಮಾಡ್ಲಿಲ್ಲ ಅಂದ್ರೆ ನೋಡಿ, ಗಾಡಿ ಬರುತ್ತೆ, ಎಲ್ಲ ಎತ್ತಾಕೊಂಡು ಹೋಗ್ತಾರೆ. ನೀವು ಇಲ್ಲಿ ಜಾಗಕ್ಕೆ ಲೈಸೆನ್ಸ್ ತಗೊಂಡಿದ್ದೀರಾ ನೋಡಿ, ಅಲ್ಲಿ ಜಾಗ ಇದೆ, ಅಲ್ಲಿ ಮಳೆಗೆ ಬಿಸಿಲಿಗೆ ಎಲ್ಲ ಅನುಕೂಲ ಆಗುತ್ತೆ, ಅಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಳಿ ಆಯ್ತಾ? ಇಲ್ಲಿ ರೋಡ್ ಓಡಾಡಕ್ ಜಾಗ ಇರ್ಲಿಮ್ಮ. ನೀವು ಕೆಲಸ ಮಾಡ್ತಿದ್ದೀರಿ ಆಯ್ತು, ನಿಮ್ಮ ಹೊಟ್ಟೆ ಬಟ್ಟೆ ಕೆಲಸ, ನಾವೇನ್ ತೊಂದರೆ ಮಾಡಲ್ಲ. ಅಲ್ಲಿಗೆ ಶಿಫ್ಟ್ ಮಾಡಿ, ಇಲ್ಲಿ ಹಾಕ್ಬೇಡಿ, ಇಲ್ಲಿ ಹಾಕೋಬೇಡಿ ಆಯ್ತಾ? ಇಲ್ಲಿ ಶಿಫ್ಟ್ ಮಾಡ್ಕೊಳ್ಳಿ ಎಲ್ಲರೂ ಅಷ್ಟೇ. ಈ ಗ್ರೇಡ್ಸ್ ಎಲ್ಲ ಮೂರ್ತಿ, ಈ ಗ್ರೇಡ್ಸ್ ಎಲ್ಲ ಯಾರ್ದು ಇದು?
ಹಾ, ತೆಗಿ ತೆಗಿ. ಅದು ಅವ್ರದ್ದು.
ಹಾ,
ಹೇಳ್ತೀನಿ ಬಂದಾಗ ಯಾರಿಗೋಗೋರೆ.
ಹಿಂದಕ್ಕೆ ಶಿಫ್ಟ್ ಆಗಕ್ಕೆ ಹೇಳ್ಬಿಡಿ. ರೋಡಲ್ಲಿ ಏನು ಇರಂಗಿಲ್ಲಮ್ಮ, ಅರ್ಥ ಆಯ್ತಾ? ಏನ್ ಹೆಸರು?
ಅಕ್ಷತಾ.
ಅಕ್ಷತಾ. ಎಲ್ರಿಗೂ ಹೇಳ್ಬಿಡಿ, ಮೇಡಮ್ ಬಂದಿದ್ರು ಹೇಳಿದ್ದಾರೆ, ಇಲ್ಲಿ ಏನೇ ಇದ್ರು ನಾಳೆ ದಿನ ಏನ್ ಹಾಕಿದ್ರು ಯಾವುದು ಅಷ್ಟೇ, ನಿಮ್ದು ತರಕಾರಿ ಇರ್ಬೋದು, ಕ್ರೇಟ್ಸ್ ಇರ್ಬೋದು, ಗಾಡಿ ತುಂಬ್ಕೊಂಡು ಹೊರಟೋಗ್ತೀವಿ ನಾಳೆ ದಿನ, ಅರ್ಥ ಆಯ್ತಲ್ಲ? ನಾವೆಲ್ಲ ಯಾಕಂದ್ರೆ ವಿಡಿಯೋ ಮಾಡ್ಕೊಂಡಿದೀವಿ. ನಿಮ್ ಡ್ಯೂಟಿಲಿ ನಿಮ್ ಡ್ಯೂಟಿಲಿ ಇವೆಲ್ಲ ನಾವ್ ಈಗ ಏನೇನ್ ಮಾಡಿದೀವಿ, ಇವರೆಲ್ಲ ಅಲ್ಲಿ ಶಿಫ್ಟ್ ಆಗ್ಲಿ ಇವ್ರಿಗೆ. ಮತ್ತೆ ಇಲ್ಲಿ ಹಿಂದಕ್ಕೆ ಹೋಗೋದೇನು ಬೇಡ ಪಾಪ, ಅಲ್ಲಿಗೆ ಶಿಫ್ಟ್ ಆಗ್ಲಿ ಅವರು. ಇದೆಲ್ಲ ಒಂದು ವಿಡಿಯೋ ಮಾಡಿಸಿ, ಫುಲ್ ಉದ್ದಕ್ಕೂ ವಿಡಿಯೋ ಮಾಡಿ ನೀವು ಅಷ್ಟೇನೆ.
ಅಲ್ಲಿ ಪ್ಲಾಟ್ಫಾರ್ಮ್ ಐತಲ್ಲ, ಅಲ್ಲಿ ಶಿಫ್ಟ್ ಆರಮ್ಮ ನೀವೆಲ್ಲ.
ಆಮೇಲೆ ಮರಳು ಸಿಮೆಂಟು ಏನು ಒಳಗ್ ಬರಂಗಿಲ್ಲ, ಯಾರು ನಿಮ್ಮ ಪೀರಿಯಡಲ್ಲಿ ಏನು ಒಳಗೆ ಬರುತ್ತೋ ಅದು ನೀವೇ ಜವಾಬ್ದಾರಿ ಆಗ್ತೀರ, ಅರ್ಥ ಆಯ್ತಲ್ಲ? ನಾವು ಮಾಡಿ.
ಯಾರಾದರೂ ಮೇಡಮ್ ಮೇಲೆ ಪ್ರಭಾವಿಗಳು ಒತ್ತಡ ತರುವ ಕೆಲಸ ಮಾಡಿದರೆ ನಿಮ್ಮ ಗ್ರಹಚಾರನು ನೆಟ್ಟಗಿರಲ್ಲ ಅನ್ನೋ ಎಚ್ಚರಿಕೆ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೇನು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡುವ ವಿಚಾರದಲ್ಲಿ ಅಧಿಕಾರಿಯ ಬೆನ್ನಿಗೆ ನಿಲ್ಲುವಂತ ವ್ಯಕ್ತಿತ್ವ. ಈ ಅವಕಾಶವನ್ನು ಅಧಿಕಾರಿ ಬಳಸಿಕೊಂಡು ಉತ್ತಮ ಕೆಲಸ ಮಾಡಲಿ. ಅಲ್ಲಿನ ವ್ಯಾಪಾರಿಗಳು ಕೂಡ ತಮ್ಮ ದುರಾಸೆ ಬಿಟ್ಟು ಎಲ್ಲರೂ ರೈತರ ಸಾರ್ವಜನಿಕರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಅಧಿಕಾರಿಗೆ ಸಾಥ್ ನೀಡಲಿ. ಈ ಮಾರುಕಟ್ಟೆ ಬ್ರಾಂಡ್ ವ್ಯಾಲ್ಯೂ ಹೆಚ್ಚಿಸಬೇಕಿದೆ. ದಪ್ಪ ಚರ್ಮದ ವ್ಯಾಪಾರಿಗಳೇ ಕೂಡಲೇ ಬದಲಾಗಿ, ಇಲ್ಲ ಎಪಿಎಂಸಿ ಖಾಲಿ ಮಾಡಿ. ಅದೇ ಕೊನೆಗೆ ಉಳಿದಿರುವ ದಿಟ್ಟ ಮಂತ್ರವಷ್ಟೇ. Bureau report, Belagere news.